ನಮಸ್ಕಾರ ಗುರು ಎಲ್ರಿಗೂ, ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ನಾವಿವತ್ತು ಬಂದಿರತಕ್ಕಂಥದ್ದು ಎಲ್ಲಪ್ಪ ಅಂತಂದರೆ the famous caves Yana. So Yana ಬಂದ್ಬಿಟ್ಟು ಉತ್ತರ ಕರ್ನಾಟಕ district, near by Kumta. So ಇಲ್ಲಿ ಫೇಮಸ್ ಏನಪ್ಪ ಅಂತಂದರೆ
Yana Caves, located in Kumta, Karnataka, are famous for their unique karst limestone rock formations, especially the two massive monoliths, Bhairaveshwara Shikhara and Mohini Shikhara, and a cave temple dedicated to Lord Shiva.
ಗೊತ್ತಾಯ್ತಲ್ಲ, ನಾನು ಹಿಂಗೆ ತಿಳ್ಕೊಂಡಿದ್ದು. ಸೊ ನೆಕ್ಸ್ಟು ನಾವು ಅಲ್ಲಿ ಹೋದ್ಮೇಲೆ ಎಂಟ್ರಿ ಆದಮೇಲೆ ಅಲ್ಲೇ ಟಿಫನ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಫ್ರೆಂಡ್ಸ್ ಎಲ್ಲ ಟಿಫನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೋ.
ದೊಡ್ಡ ಪಾತ್ರೆ ಮಾಡಕ್ ಬರ್ತದೆ ಗುರು ನಿಂಗೆ?
ನಾನು ಮಾಡ್ತೀನಿ ಮಾಡು ಅಂದರೆ.
ಮುಚ್ಕೊಂಡು ವಿಡಿಯೋ ಮಾಡ್ತಾ.
ಯಾಣ ಕೇವ್ಸಲ್ಲಿ ಸ್ಟಾರ್ಟಿಂಗು ಏಯ್ಟ್ ಎ ಎಮ್ಮಿಂದ ಸಂಜೆ ಆರು ಗಂಟೆವರೆಗೂ ಇರುತ್ತೆ, ಸಿಕ್ಸ್ ಪಿ ಎಮ್ವರೆಗೂ ಇರುತ್ತೆ. ಪರ್ ಪರ್ಸನ್ ಐದು ರುಪೀಸ್ ಐದು ರೂಪಾಯಿನ ತಗೊತಾರೆ. So parking charge forty rupees. ಬೆಳಗ್ಗೆ ಎಂಟು ಗಂಟೆವರೆಗೂ ಓಪನ್ ಇರಲ್ಲ. ಸೊ ಅದಕ್ಕೆ ನಾವು ಟಿಫನ್ ಮಾಡ್ಕೊಂಡು ಇಲ್ಲೇ ತಿನ್ಕೊಂಡು ಹೊಂಟು.
ಇದನ್ನ ಬೇಗ ಬಿಡ್ಬೇಕು ಇದಾಗ, ಅವಾಗ ಒಂಬತ್ತು ಗಂಟೆಗೆ ಬಿಡ್ಬೇಕಿತ್ತು.
ಹೆಂಗ್ ಬಿಟ್ಟಿದ್ರು ಅದೇ ಬಾಳೆ ತಾನೆ, ಓಡ್ಸೆ ಓಡ್ಸೆ ಸ್ಟ್ರೆಸ್ ಆಗೇ ಆಗೋದು.
ಅಮ್ಮ, at least one one hour break ಇರ್ತಿದ್ ಮಮ್ಮ. ಹಾ.
ಹ್ಮ್ ಐವತ್ತು ಕಿಲೋಮೀಟರ್.
ಕಳ್ಳ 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 ಕಳ್ಳ, I style style.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಿಂಗೆ ಡಿ ಬಾಸ್ ಥರ ನಡೀತಾ ಇದ್ದೀರಾ?
ಏ ಏನ್ ತಿಂದ್ರು ಟಾಟಾ ಸಿಗ ಹೊಡೆದೋಗ್ಬಿಡ್ತದೆ, ಎಷ್ಟೊತ್ತು ರೀಚ್ ಆಯ್ತು ಅನ್ಸ್ಬಿಡ್ತದೆ.
ಏನಾರ ಹೇಳಿ.
ಇವಾಗ ಹಂಗೆ ಅನ್ಸಿದ್ದು.
ಡಿ ಗ್ಯಾಂಗ್ ಹೋಗ್ತಾ ಇದೆಯಾ?
ಹ್ಞೂ, ಡಿ ಗ್ಯಾಂಗ್ ಲೀಡರ್ ಇವ್ರೇ.
ಡಿ ಗ್ಯಾಂಗ್ ಲೀಡರ್ ಅವರೇ.
ಹ್ಞೂ,
ಮಾತಾಡಿ ಮಾ ಅಮ್ಮುಕುಡು ಮುಕುಡು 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 ಡುಂಬಕ್ ಡುಂಬಕ್ ಅಂತ ಅಮ್ಮ ಬೈ ಕಾ ಕೊಡ್ತಾ ಆ, ತುಂಬಾ ಆ ಅಂತ ಕೊಡ್ತಾನೆ ಇರೋದು, ಹೋಯ್ತಾನೆ ಇರೋದು, ಆಡ್ತಾನೆ ಇರ್ತೀರಿ ನಾವು ಅಕ್ಕಿ ತರ.
ಜಿಮ್ಮಲ್ಲಿ ಬರೀ ವೆಯ್ಟ್ಸ್ ಇನ್ನು ಹೊಡೆದು ಹೊಡೆದು ಕಾಲು ತಿರ್ಕೊಂಬಿಟ್ರೆ
ಅಣ್ಣನ ಹೆಜ್ಜೆ ಅಣ್ಣನ ಅಣ್ಣಂದು ಹೆಜ್ಜೆ ತಪ್ಪಾಗ್ಬೋದು, ದಾರಿ ತಪ್ಪಲ್ಲ.
ಅಷ್ಟೇ.
ಹಿಂಗ್ ಹೋಯ್ತು, ಫುಲ್ ಮುಚ್ತಾ ಇತ್ತು.
ತಪ್ಪದಾರಿ ಇಡಲ್ಲ ಅಂತೀಯ.
ಆಗಲ್ಲ, ಇನ್ನೊಂದು ಹೊಡೆದು ಸ್ಟ್ರೆಸ್
ಏನಾಯ್ತು ಇಲ್ಲಿ?
ಎಂತ ಆಗಲ್ಲ ಗುರು.
ಏನಿದೆ ಅಲ್ಲಿ ಮುಂದೆ?
ಯಾವ್ದು ಅಂಶ?
ಕೇವ್ಸ್ ಕೇವ್ಸ್
ಕೇವ್ಸ್.
ಗುಹೆ ಗುಹೆ.
ಗುಹೆಯಲ್ಲಿ ಏನಾದರೂ ಪ್ರಾಣಿಗಳಿದಾವ?
ಮಾಮ್, ಪಿಜಿ ತಗೊಂಡೋಯ್ತಾರ ನೋಡು, ಮುಂದೆ ಕೇಳಕ್ಕೆ, ಪಿಜಿ ಮುಂದೆ ಕುತ್ಕೊಳಕ್ಕೆ.
ನಾಲ್ಕು ಚಕ್ರ ಪಿಟ್ ಮಾಡಿಸ್ಬಿಟ್ಟು ಕಾರಿ ಕಟ್ಕೊಂಬಿಡಿ ಹಿಂದ್ಗಡೆ. ಹ್ಞೂ, ಬಿಸ್ಲಿಗೆ ಎದಳ್ತಾವ, ಕೂಗಾಡ್ತಾರಲ್ಲ.
ಇವ್ರು ಹೊಡಿತಾರಂತೆ ಕಣ.
ಇವ್ನು ತಿಗ ಹೊಡ್ಸ್ಕೊತಾನೆ, ಅವು ತಿಗ ಹೊಡಿತವೆ.
ವಿಡಿಯೋ ಮಾಡ್ತಾ ಇದ್ದೀನಿ ಬಾಲ್.
ಏನ್ ಜೇನು ಕಷ್ಟ.
ಹಂಗ್ ಮಾಡಿದ್ರು ಮೂರ್ ಕಡ್ದೆ
ಜಂಗಲ್ ಜಾಕಿ ಬಂದಂಗೆ ಗೊತ್ತಾ ಇದೆಯಪ್ಪ ಟಿ ಶರ್ಟ್ ಹಾಕೊಂಡು ಈ ಚಳಿಲಿ.
ಕಡ್ದೆ ಕಡಿತದೆ, ಮುಚ್ಕೊಂಡ್ಬಿಡ್ತಾನೆ.
ಏನು
ಏನು ಡೌನು?
ನೋಡ್ತಾ ಇದ್ದ ನಾನು ಅಲ್ಲಿಗೆ ಹೋದ್ಮೇಲೆ ಸೆಕೆ ಆಗತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೆ.
ಬೀಚ್ ಹೋದ್ರೆ ಒಂದ್ ಸ್ವಲ್ಪ ಆಗ್ಬೋದಿಲ್ಲ.
ಇವಾಗ ಕೇವ್ ಹತ್ರ ಹೋಗ್ತೀವಲ್ಲ.
ಸಾಕು ಬಿಡ, ಸ್ಟೋರೇಜ್ ತುಂಬುತ್ತಲ್ಲ.
ಹೌದಾ, ಫಾಸ್ಟ್ ಮಾಡ್ದ ಕುಟ್ರ ಅಂತ ಓಡಿಸ್ಬಿಡದೆ.
ಮಾಮ್ ಕುತ್ಕೊಂಡು ಜಾರ್ಕೊಂಡು
ಏನೋ ಇದು ಇಷ್ಟೊಂದು ಡೌನ್ ಐತೆ, ನಿಲ್ಲಕ್ಕೆ ಆಗ್ತಿಲ್ಲ. ಯಪ್ಪ,
ಎಲ್ಲಾದ್ರು ಇವರು ಎರಡು ಕಿಲೋಮೀಟರ್.
ಏನೋ ಇಷ್ಟೊಂದು ಐತೆ, ಆ ತುದಿಗೆ ಏನಾರು ಹತ್ತಂಗಿರ್ಬೇಕಾಯ್ತು, ಸೈಕಾಗಿರೋ ರೋಪಲ್ಲಿ ಹೋಗತ್ತಾರ.
ಓಕೆನಾ?
ಹ್ಞೂ, ಎರಡು ಕಿಲೋಮೀಟರ್ ಟಕ್ ಐತೆ ಅಂತಿದ್ದಲ್ಲ, ಅದಕ್ಕೆ ಹೊರ್ಟೋಗವ್ರೆ. ಪ್ರಸಾದ್ ಕರ್ಕೊಂಡು ಹೋಗಿರೋದು. ಓ, ಪ್ರಸಾದ್ ಪ್ರಸಾದ್
ಎಲ್ಲಿ?
ನಡಿಯೋದಲ್ಲೇ ಕಚ್ಚಿ ಸತ್ತೋಗಿ ಬಿದ್ದೋದು. ಅದು ಒಂದ್ಸಲ ಕಚ್ಚಿದ್ರೆ ಸತ್ತೋಗುತ್ತೆ.
ಪಕ್ಕ ಪ್ರಸಾದ್.
ಹ್ಮ್
ಕಚ್ಚೋದಲ್ಲ, ಚುಚ್ಚೋದು.
ಕಚ್ಚೋದು ಚುಚ್ಚೋದು ಎರಡು ಒಂದೇ.
ಓಕೆನಾ?
ಕಚ್ಚೋದು ಅಂದ್ರೆ ಕಚ್ಚೋದೆ, ಚುಚ್ಚೋದು ಅಂದ್ರೆ ಚುಚ್ಚೋದು.
ನೋಡಿ ಯಾವ ರೇಂಜ್ ಆಗಿದಾವೆ ನೀನು ನೋಡ್ತಾ
ಕಲರ್ ಕಲರ್.
ರಯ್ಯ ರಯ್ಯ ರಯ್ಯ.
ಅನ್ಎಜುಕೇಟೆಡ್.
ಬಟ್ಟೆ is not important.
ಇಷ್ಟು ಇಳ್ಬಿಡ್ತೀನಿ.
ಮಂಡಿ ಬೇರೆ ಆಗಲ್ಲ ಗುರು, ನೋವಾಗ್ಬಿಟ್ಟೈತಿ.
ಏನ್ ನೀರು ಐತೈತಾ?
ತುಪ್ಪ ಕೇಳ್ತೀಯಾ, ಜೇನ್ ಕೇಳ್ತೀಯಾ?
ಪುಸಿ ಕಣ್ಣ ಗಂಟೆ.
ಶವಿ ಶವಿ ಆಗಿದೆ.
ಸುಮಿತ್ ಪುಸಿ ಅಂತ
ಹಂಗೆ ಆಯ್ತಾ?
ನಂಗೆ ಹಂಗೆ ಕಾಣ್ಬಿಡು.
ಏನು?
ಗೊತ್ತಾಗಲ್ಲ ಬಾ. ಈಗ ವಿಡಿಯೋ ಮಾಡ್ತಾ ಇದ್ದೀನಾ?
ಹ್ಮ್.
ನನ್ನ ಮಗನೇ ಕೇಳಿಸ್ಬಿಟ್ಟೈತೆ ಹಂಗಾರೆ.
ಗುರು, ಮಳೆಗಾಲದಾಗ ಬಂದ್ರೆ
ನೀರ್ ಬರ್ತೈತೆ ನೀರು. ಮಾಮ್ ನೀರ್ ಬಿಟ್ಟು ನೋಡು, ಎಷ್ಟು ಕೋಲ್ಡ್ ಇದೆ ಹಂಗೆ.
ಇಲ್ಲ, ಅಲ್ಲಿ ಯಾರೋ ಕಾವು ಬೆಂಕಿ ಹಾಕ್ತವ್ರೆ.
ನೋಡಿ, ಬೆಚ್ಚಗಿದ್ಯಾ ಕೋಲ್ಡ್ ಇದೆಯಾ? ಹಾ, ಬೆಚ್ಚಗಿದ್ಯಾ? ಹಂಗಾರೆ ಸ್ನಾನ ಮಾಡಕ್ ಈಸಿ ಆಯ್ತು.
ಬಿದ್ಗಿದ್ ಹೋದೆ ಕಣ.
ಓಯ್, ಮಂಜು ಮೇಲೆ ಬೈ ಸಿಲೆ ಮಾಡಿರೋದು.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
Who make this? ಇಲ್ಲೇ ಗುರು ಮಾಡಿರೋದ ಫಿಲಮ. ಏನು ಹಿಂಗೆ ಇಷ್ಟಕ್ಕದೈತೆ, ಸೈಕ್ ಆಗೈತೆ.
ಬಂದಿಲ್ಲ ನನಗೆ. ಇರಮ್ಮ ಮಾಮ್, ಫೋಟೋ ತಗೊಳ್ಳೋಣ. ಮಾಮ್, ಈ ಸೈಡಿಂದ ಬರ್ತಾವ ಫೋಟೋ.
ಫಾರಿನ್ಸ್ ಎಲ್ಲ ಬಂದವ್ರೆ.
ಇಲ್ಲ ಅವರಲ್ಲ ಯಾರೋ ಫಾರಿನರ್ಸ್
ಬಾರೋ.
ಯಾಣ ಇಲ್ಲಿನ ಮತ್ತಷ್ಟು ವಿಷಯ ಏನಪ್ಪ ಅಂತಂದರೆ, ಭೈರವೇಶ್ವರ ಶಿಖರ ಮತ್ತು ಮೋಹಿನಿ ಶಿಖರ ಅಂತ ಕರೆಯಲ್ಪಡುವ ಎರಡು ಬೃಹತ್ ಶಿಲಾ ರಚನೆಗಳಿಗೆ ಯಾಣ ಪ್ರಸಿದ್ಧವಾಗಿದೆ. ಭೈರವೇಶ್ವರ ಶಿಖರ ನೂರಿಪ್ಪತ್ತು ಮೀಟರ್ ಅಂದರೆ ಮುನ್ನೂರ ತೊಂಬತ್ತು ಅಡಿ ಇದ್ದರೆ, ಚಿಕ್ಕದಾದ ಮೋಹಿನಿ ಶಿಖರ ಕೂಡ ತೊಂಬತ್ತು ಮೀಟ್ರ್ ಐತೆ, ಅಂದರೆ ಮುನ್ನೂರು ಅಡಿ ಎತ್ತರವಿದೆ. ಆ್ಯಕ್ಚುಲಿ ಈ ಪರ್ವತ ನೋಡೋದಕ್ಕೆ ಫುಲ್ಲು ಕಪ್ಪಾಗೇ ಇದೆ. ಇದು ಭಸ್ಮ ಆಗಿರೋದು ಅಂತ ಹಿಸ್ಟ್ರಿ ಇದೆ. ಸೊ ಹಿಸ್ಟ್ರಿ ಏನಪ್ಪ ಅಂತಂದರೆ, ಶಿವನ ವರ ತಗೊಂಡಿರೋ ಭಸ್ಮಾಸುರ ತನ್ನ ಕೈಗಳನ್ನ ತಲೆ ಮೇಲೆ ಇಟ್ಕೊಂಡು ಅವನೇ ಭಸ್ಮ ಆಗಿ ಇಂಥ ಪರ್ವತ ಉದಯ ಆಗಿರೋದು ಅನ್ನೋ ಹಿಸ್ಟ್ರಿ ಇದೆ. ಯಾಣ ಒಂದು ಅದ್ಭುತ ಪ್ಲೇಸೇ. ಸೊ ತುಂಬ ಜನ ಬರ್ತಾರೆ, ಫಾರಿನ್ಸು ಬರ್ತಾರೆ. ಚೆನ್ನಾಗಿದೆ, ಒಂದು ಅದ್ಭುತ ಪ್ಲೇಸ್ ಅಂತ ಹೇಳ್ಬೋದು. ಸೊ ನಿಮಗೂ ಸಾಧ್ಯ ಆದರೆ ಒಮ್ಮೆ ಭೇಟಿ ಕೊಡಿ. ಸೊ ಇದು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.